Hi friends, welcome to our channel Vaishu putt kutumba volg. ಇವು ನೋಡ್ಬೋದು ಫ್ರೆಂಡ್ಸ, ಮಡಿಕೆ ಕಾಳದವ್ರಿ. ಮಡಿಕೆ ಕಾಳು ನಾವು ಮನೆಯೊಳಗೆ ಹೆಂಗೆ ಮೊಳಕೆ ತೆಗೆದಂತ ಈಸಿಯಾಗಿ ಮಾಡಿ ತೋರಿಸ್ತೀನಿ ನೋಡಿರಿ. ಭಾಳ ಈಸಿಯಾಗಿ ನಾವು ಮೊಳಕೆ ಕಾಳು ಕಟ್ಕೋಬೋದು ರೀ ಫ್ರೆಂಡ್ಸ. ಮನೆಯೊಳಗನ ಭಾಳ ಹೆಲ್ತಿಗೂ ಚಲೋ ನೋಡಿರಿ. ಮಡಿಕೆ ಕಾಳು ಮತ್ತು ಹೆಸರು ಕಾಳು, ಹುರುಳಿಕಾಳು ಈ ಥರ ನಾವು ಮೊಳಕೆ ಬರಿಸಿ ನಾವು ತಿಂದ್ರೆ ಇದ್ರೊಳಗೆ ಪೌಷ್ಟಿಕಾಂಶ ಹೇರಳವಾಗಿ ಇರ್ತೈತೆ ರೀ. ಅದಕ್ಕೆ ಮೊಳಕೆ ಕಾಳು ನಾವು ತಿಂದ್ರೆ ಭಾಳ ಹೆಲ್ತಿಗೆ ಚಲೋ ನೋಡಿರಿ ಫ್ರೆಂಡ್ಸ. ಈಗ ನಾನು ಮಡಿಕೆ ಕಾಳು ತೊಗೊಂಡೇನಿ ನೋಡಿರಿ. ಮಡಿಕೆ ಕಾಳು ಕ್ಲೀನಾಗಿ ಹಸಿರು ಮಾಡಿ ಇಟ್ಟೇನಿ. ಎರಡು ಮೂರು ಸಲ ನಾನು ತೊಳ್ಕೊತೀನಿ ರೀ ಫ್ರೆಂಡ್ಸ್ ಇವನ್ನ. ಇದೇ ಥರ ನಾವು ಹುರುಳಿ ಕಾಳಾಗಲಿ, ಹೆಸರು ಕಾಳಾಗಲಿ, ಅಲಸಂದೆ ಆಗಲಿ ನಾವು ಮೊಳಕೆ ಕಟ್ಕೋಬೋದು ರೀ ಫ್ರೆಂಡ್ಸ. ಮಣ್ಣೊಳಗೆ ನಾವು ಕಟ್ಟೋದ್ರಿಂದ ಭಾಳ ಚಲೋ ನೋಡಿರಿ. ಹೊರಗಿಂದ ನಾವು ಕೊಂಡ ತಂದು ತಿನ್ನೋ ಬದಲಿ ಮನೆಯೊಳಗೆ ನಾವು ಈ ಥರ ಮೊಳಕೆ ಕಟ್ಟಿದ್ದು ಅಂದ್ರೆ ನಮ್ಗೆ ಭಾಳ ಖುಷಿ ಆಗ್ತೈತಿ, ನೋಡೋಕಂತೂ ಖುಷಿ ಆಗ್ತೈತಿ. ಅದ್ರೊಳಗೂ ಹೆಲ್ದಿಯಾಗಿರುವಂಥ ಮೊಳಕೆ ಕಾಳು ಪ್ರಿಪೇರ್ ನಾವು ಮಾಡ್ಕೋಬೋದು ನೋಡಿರಿ ಫ್ರೆಂಡ್ಸ. ಈಗ ನಾನು ಕ್ಲೀನಾಗಿ ತೊಳೆದು ಆದಮೇಲೆ ಇವನ್ನ ನೆನೆ ಇಟ್ಟೇನೆ ನೋಡಿರಿ. ಎಂಟರಿಂದ ಒಂಬತ್ತು ತಾಸು ಇವನ್ನ ನೆನೆ ಇಟ್ಟೇನೆ ನಾನು. ಬೆಳಗ್ಗೆನ ನಾವು ನೆನೆ ಇಟ್ಟ ಬೆಳಗ್ಗೆ ನಾವು ನೆನೆ ಇಟ್ಟ ನೈಟ್ವರೆಗೂ ನಾವು ನೆನೆ ಇಟ್ಟ ಆದಮೇಲೆ ಇವನ್ನ ನೋಡ್ಬೋದು ಫ್ರೆಂಡ್ಸ. ಇದು ಈ ಥರ ಆಗ್ಯಾವ್ರಿ. ಅಂದರೆ ಎಂಟು ತಾಸು ನಾನು ನೆನೆ ಇಟ್ಟಿದ್ದೀನಿ ರೀ ಇವನ್ನ ನಾನು. ಅಂದರೆ ಬೆಳಗ್ಗೆ ಹಾಕ್ರಿ, ನೈಟ್ ಅನ್ನೋಗಳಿಗೆ ಈ ಥರ ಆಗಿ ಕ್ಲೀನಾಗಿ ನೆನೆದ ಬಂದಿರ್ತಾವೆ ನೋಡಿರಿ ಫ್ರೆಂಡ್ಸ. ಇವನ್ನ ನಾನು ಕ್ಲೀನಾಗಿ ಒಂದು ಅರಿವಿ ಒಳಗೆ, ಸಾರಿ, ಒಂದು ಜರಡಿ ಒಳಗೆ ಕ್ಲೀನಾಗಿ ನೀರು ಬಸೋ ಥರ ನಾನು ಇವನ್ನ ಕಡೆಗೆ ಮಾಡ್ತೇನೆ ನೋಡಿರಿ ಫ್ರೆಂಡ್ಸ್. ಫ್ರೆಂಡ್ಸ ನೋಡಿರಿ, ಈಗ ನಾನಿಲ್ಲಿ ಕೆಳಗೆ ಒಂದು ಬುಟ್ಟಿ ಇಟ್ಟೀನಿ. ಬುಟ್ಟಿ ಒಳಗೆ ಇವನ್ನೆಲ್ಲ ಕ್ಲೀನಾಗಿ ಬಸಿಯಾಕತ್ತೆ ನೋಡಿರಿ ಫ್ರೆಂಡ್ಸ. ಇದ್ರೊಳಗೆ ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು ರೀ. ಆ ಥರ ನಾವು ಇದೊಂದು ಜಾರಿ ಐತಲ್ರಿ, ಅಂಥ ಜಾರಿ ಒಳಗೆ ನಾವು ಕ್ಲೀನಾಗಿ ಬಸ್ಕೋಬೇಕಾಗ್ತೈತಿ. ಒಂದು ಹತ್ತು ನಿಮಿಷ ಇವನ್ನ ಸ್ವಲ್ಪ ನೀರೆಲ್ಲ ಕ್ಲೀನಾಗಿ ಬಸೋ ತನಕ ನಾವು ಅದ್ರೊಳಗೆ ಬಿಟ್ಟು ಬಿಡ್ಬೇಕು ರೀ ಫ್ರೆಂಡ್ಸ. ಇವೆಲ್ಲ ಕ್ಲೀನಾಗಿ ಬಸದ ಆದಮೇಲೆ ನಾವೇನು ಮಾಡಬೇಕಾಗ್ತೈತಿ, ಕೆಳಗೆ ಒಂದು ಕಡಾಯಿ ಅಥವಾ ನಾವು ಬಾಂಡೆ ಇಟ್ಕೋಬೇಕ್ರಿ. ಈಗ ಇವನ್ನೆಲ್ಲ ನೋಡಿರಿ ಫ್ರೆಂಡ್ಸ, ನಾನು ಕ್ಲೀನಾಗಿ ಬಸದೇನೆ. ಈಗ ನಾನು ತೋರಿಸ್ತೀನಿ ನಿಮ್ಗೆ ಯಾವ ಥರ ಇಟ್ಕೊಳ್ಳೋದು ಅಂತೇಳಿ ಫ್ರೆಂಡ್ಸ್. ಒಂದು ನಾನಿಲ್ಲಿ ಬುಡಗ ಕಡಾಯಿ ಇಟ್ಟೆ ನೋಡಿರಿ. ಕಡಾಯಿ ಒಳಗೆ ಒಂದು ಕಾಟನ್ನ ಟವೆಲ್ ಹಾಕೀನಿ ರೀ ನಾನು. ಮತ್ತು ಇದು ಟವೆಲ್ ಹಾಕಿದ ಮೇಲೆ ಇದಕ್ಕೆ ಮೇಲೆ ನಾವು ಜಾರಿ ಇಡಬೇಕಾಗ್ತದೆ ನೋಡಿರಿ. ನಾನು ಏನು ಬಸದ ಇಟ್ಟಿದ್ನಿ ಅಲ್ರಿ ಮಡ್ಕೆ ಕಾಳು, ಅವನ್ನೆಲ್ಲ ಇದ್ರೊಳಗೆ ಜಾರಿ ಒಳಗೆ ಹಾಕಿ ಮುಚ್ಚಿಡ್ಬೇಕಾಗ್ತೈತೆ ರೀ ಫ್ರೆಂಡ್ಸ. ಸ್ವಲ್ಪನೂ ಗಾಳಿ ಆಡ್ದಂಗೆ ನಾವು ಜಾರಿ ಒಳಗೆ ಜಾ ಜಾರಿ ಒಳಗೆ ಹಾಕಿ ಇಟ್ಟಾದ್ಮೇಲೆ ಕ್ಲೀನಾಗಿ ನಾವು ಮುಚ್ಚಬೇಕಾಗ್ತೈತೆ ರೀ ಫ್ರೆಂಡ್ಸ. ಇದನ್ನ ಆ ಕಡೆ ಈ ಕಡೆ ನಾವು ಏರ್ ಟೈಟ ಮಾಡಿ ಮುಚ್ಚಬೇಕಾಗ್ತೈತಿ. ಕೆಳಗೆ ಒಂದು ಟಾವೆಲ್ಲ, ಟಾವೆಲ್ ಆದಮೇಲೆ ಏನು ಮಡಿಕೆ ಕಾಳು ಅದಾವಲ್ಲ ರೀ, ಅದು ಚಾನ್ಗಿ ಇಟ್ಟೇನಿ ರೀ. ಚಾನ್ಗಿ ಇಟ್ಟಾದಮೇಲೆ ಕ್ಲೀನಾಗಿ ನಾನು ಟಾವೆಲಿಂದ ಮುಚ್ಚಿ ನೋಡಿರಿ ಫ್ರೆಂಡ್ಸ. ಈ ಥರ ನಾವು ಏಳೆಂಟು ತಾಸು ನಾವು ಇಟ್ರೆ ಬೆಳಗ್ಗೆ ಎದ್ದ ನಮಗೆ ನೋಡಿದ್ರೆ ಮೊಳಕೆ ಕಾಳಂತೂ ಫುಲ್ಲ ಬಂದಿರ್ತಾವೆ ರೀ. ನಾವು ಅಡುಗೆ ಮಾಡೋಕೆ ಪ್ರಿಪೇರ ಆಗಿರ್ತಾವೆ ನೋಡಿರಿ ಫ್ರೆಂಡ್ಸ. ಆ ಥರ ಮೊಳಕೆ ಕಾಳು ಬಂದಿರ್ತಾವೆ, ನೋಡಿದ್ರೆ ಆಶ್ಚರ್ಯ ಆಗ್ತೈತಿ ಫ್ರೆಂಡ್ಸ. ನೋಡ್ಬೋದು ರೀ ಇಲ್ಲಿ ನಾನು ಯಾವ ಥರ ಮಾಡಿದೆ ಅಂಥೇಳಿ ನೋಡ್ಬೋದು ರೀ. ಕಾಟನ್ನ ಟವೆಲ್ ಇಟ್ಟೇನಿ ಮತ್ತು ನೋಡ್ಬೋದು ರೀ ಇಲ್ಲಿ ತೋರ್ಸಾಕತ್ತೀನಿ ನಿಮ್ಮ ಮುಂದೆ ಯಾವ ಥರ ಮೊಳಕೆ ಬಂದಾವ ಅಂಥೇಳಿ. ಈ ಥರ ಮೊಳಕೆ ಬರ್ತಾರೆ ಫ್ರೆಂಡ್ಸ. ಜಸ್ಟ್ ಒಂದು ನೈಟ್ ಇಟ್ಟರೆ ಸಾಕ್ರಿ ನೀವು, ಈ ಥರ ಮೊಳಕೆ ಬರ್ತಾವೆ ನೋಡಿರಿ. ನನಗಂತೂ ಖುಷಿ ಆಗಾಕತ್ತೈತಿ ಇವ್ನ ನೋಡಿ. ಯಾಕಂತಂದ್ರೆ ನಾವು ಕೊಂಡು ತಂದು ತಿನ್ನೋ ಬದಲಿ ಮನೆಯೊಳಗೆ ನಾವು ಈ ಥರ ಮಾಡಿ ತಿನ್ನೋದ್ರಿಂದ ಭಾಳ ಹೆಲ್ದಿ ಫುಲ್ಲಾಗಿರ್ತೈತಿ ಮತ್ತು ಖುಷಿನೂ ಆಗ್ತೈತೆ ರೀ ಫ್ರೆಂಡ್ಸ. ಯಾರೆಲ್ಲ ವಿಡಿಯೋ ನೋಡಕತ್ತೀರಿ, ವಿಡಿಯೋ ಇಷ್ಟ ಆದ್ರೆ ಒಂದು ಪ್ಲೀಸ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ ಫ್ರೆಂಡ್ಸ್. ಇವನ್ನ ನಾವು ಫ್ರಿಜ್ ಒಳಗೆ ಏರ್ ಟೈಟ್ ಬಾಕ್ಸ್ ಒಳಗೆ ಹಾಕಿಟ್ರೆ ಒಂದು ಸ್ವಲ್ಪ ಸ್ಮೆಲ್ ಬರಂಗಿಲ್ಲ ಫ್ರೆಂಡ್ಸ್. ಇಲ್ಲಾಂದ್ರೆ ನಾವು ಒಂದು ಕವರ್ ಒಳಗೆ ಹಾಕಿ ಕ್ಲೀನಾಗಿ ಕಟ್ಟಿಟ್ರೂ ಒಂದು ತಿಂಗಳ ಗಂಟ್ಲೆನೂ ಇಟ್ರೆ ನಾವು ಇವ ಒಟ್ಟು ಸ್ಮೆಲ್ ಬರಂಗಿಲ್ಲ ನೋಡಿರಿ. ಆ ಥರ ಇರ್ತಾವೆ ಫ್ರೆಂಡ್ಸ. ಯಾವ ಥರ ಆಗ್ಯಾವ ಅಂತ ನೋಡ್ಬೋದು ಫ್ರೆಂಡ್ಸ್. ಎಷ್ಟು ಕ್ಲೀನಾಗಿ ಉದ್ದುದ್ದ ಬಂದಾವ ನೋಡಿರಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದ್ರಂದ ಲೈಕ್ ಮಾಡಿರಿ, ಪ್ಲೀಸ ಚಾನಲ್ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ thank you. ಈ ವಿಡಿಯೋ ಹೆಂಗೆ ಅನಿಸ್ತು ಪ್ಲೀಸ ಕಮೆಂಟ್ ಮುಖಾಂತರ ಹೇಳ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. Thank you for watching.